ಅದರ ಡೊನೇಷನಲ್ಲಿ ಒಂದು ಭಾಗಕ್ಕೆ ಜನ ತಮ್ಮ ತಪ್ಪನ ಪ್ರಾಯಶ್ಚಿತ್ತವನ್ನು ಕಾಣಿಕೆ ಅಂತ ಹಾಕ್ತಾರೆ. ಈ ಬಿಲ್ಡಿಂಗ್ ಕಟ್ಟಿದರೆ ಮಠ ಆಗುತ್ತೆ ಬಿಟ್ಟರೆ ಮನಸ್ಸುಗಳು ಒಟ್ಟಾಗಲ್ಲ, ನಿರುದ್ಯೋಗ ಹೊರಟೋಗುತ್ತೆ. ಅವ್ರು ಹೋಗಿ ಹರಕೆ ಕಟ್ಟೋದು ಬೇಡ ದೇವರಿಗೆ. ಹಿಂದೆ ಋಷಿಗಳು ದೇವಸ್ಥಾನ ಮಾಡಿದ್ದು ಎರಡು ಉದ್ದೇಶಕ್ಕೆ. ಎಷ್ಟೇ ಟೀಕಾ ಟಿಪ್ಪಣಿ ಬಂದರೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದು ಬೇಡ. ನಾನು ಹೇಳೋದು ಯಾವಾಗಲೂ, C is comment, C is compliment, leave it. The next word is D, that is the destiny ಅಥವಾ ಡಿವೈನಿಟಿ ಅಲ್ವಾ? ಹತ್ತು ರೂಪಾಯಿ ಒಂದು ಕೋಟಿ ಇದ್ದು ಇಲ್ಲಿರೋ ಎಲ್ಲರೂ ಹೇಳಿದರು, ಮಿಡಲ್ ಕ್ಲಾಸ್ ಅವರೇ ಇರೋದಲ್ಲಿ, ಅವರೆಲ್ಲ ಸೇರಿ ಇಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡ್ತಾರೆ, ಅದು ಸಾಧನೆ. ಒಬ್ಬನ ಹತ್ರ ಹತ್ತು ಕೋಟಿ ರೂಪಾಯಿ ಇರುತ್ತೆ, ಅವನು ದಾನ ಕೊಡೋದು ದೊಡ್ಡ ವಿಚಾರ ಅಲ್ಲ ಧರ್ಮಸ್ಥಳಕ್ಕೆ. ಭಿಕ್ಷುಕ ಕೊಡ್ತಾನಲ್ಲ ಒಂದು ರೂಪಾಯಿ, ಅದಕ್ಕೆ ಮಂಜುನಾಥನ ಹತ್ರ ಬೆಲೆ ಜಾಸ್ತಿ. ಯಾಕೆ? ಅವನ ಹತ್ರ ಇರೋದೆಲ್ಲ ಅಲ್ಲಿ ಕೊಟ್ಟಾಗಿದೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಅಲ್ವಾ? ದೇವಸ್ಥಾನ ಇವತ್ತು ಕೊಲ್ಲೂರವ್ರ ಟ್ರಸ್ಟಿಗಳಿದ್ದಾರೆ, ಹಿಂದಿನ ಟ್ರಸ್ಟಿಗಳಿದ್ದಾರೆ, ದೇವರನ್ನ ಚಿನ್ನದ ರಥದಲ್ಲಿ ಎಳೆದವರು ಇದ್ದಾರೆ, ಸುಕುಮಾರ ಶೆಟ್ಟರಿದ್ದಾರೆ. ನಾನು ಅವ್ರ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡೋದಿಷ್ಟೇ, ಯಾವ್ಯಾವ ದೇವಸ್ಥಾನದಲ್ಲಿ ಅದರ ಡೊನೇಷನಲ್ಲಿ ಒಂದು ಭಾಗಕ್ಕೆ ಜನ ತಮ್ಮ ತಪ್ಪನ ಪ್ರಾಯಶ್ಚಿತ್ತವನ್ನು ಕಾಣಿಕೆ ಅಂತ ಹಾಕ್ತಾರೆ. ಆ ಒಂದು ಭಾಗವನ್ನು ಗೋರ್ಮೆಂಟ್ ಹತ್ರ ಮಾತಾಡಿ ಅಲ್ಲಿ ಸೊಸೈಟಿ ಉದ್ಧಾರಕ್ಕೆ ಇಟ್ಟರೆ, ಇದು ನನ್ನ ಹಳ್ಳಿಲಿ ನಾನು ಮಾಡಿದ್ದೀನಿ. ಮೊನ್ನೆ ನಮ್ಮ ಎಮ್ ಎಲ್ ಎ ಕೇಳಿದರು, ನಲವತ್ತೈದು ವರ್ಷದಲ್ಲಿ ಮಾಡಿದ ಪ್ರಾಜೆಕ್ಟನ್ನು ಆರು ತಿಂಗಳಲ್ಲಿ ಯಾಕೆ ಮಾಡಿದ್ರಿ? ಆಶ್ರಮಕ್ಕೆ ಬಂದ ಎಲ್ಲ ಮಿನಿಸ್ಟ್ರುಗಳ ಹತ್ರ ಹೇಳಿದ್ದು, don't construct the building here, please cons construct the village and human brains. ಈ ಬಿಲ್ಡಿಂಗ್ ಕಟ್ಟಿದರೆ ಮಠ ಆಗುತ್ತೆ ಬಿಟ್ಟರೆ ಮನಸ್ಸುಗಳು ಒಟ್ಟಾಗಲ್ಲ. ಅದಾಗಬೇಕಾದ್ರೆ ಅಲ್ಲಿ ಬೇಸಿಕ್ ನೀಡ್ಸನ್ನು ಫುಲ್ಫಿಲ್ ಮಾಡಬೇಕು, ಒಂದು ಅರಿವು, ಒಂದು ಆಹಾರ. ಆ ಎಂಟರ್ಪ್ರಿನರ್ಸಿಗೆ ರಿಕ್ವೆಸ್ಟ್ ಮಾಡೋದು, ಹಳ್ಳಿಗಳಲ್ಲಿ ಬಿಸ್ನೆಸ್ ಮೀಟ್ ಮಾಡಿ, ನಿರುದ್ಯೋಗ ಹೊರಟೋಗುತ್ತೆ, ಅವ್ರು ಹೋಗಿ ಹರಕೆ ಕಟ್ಟೋದು ಬೇಡ ದೇವರಿಗೆ. ಇದು ಟಿ ವಿಲಿ ಕಂಡು ಕಂಡು ಜ್ಯೋತಿಷ್ಯರು ಆ ಮರಕ್ಕೆ ದಾರ ಕಟ್ಟು. ಮೊನ್ನೆ ಒಂದು ಮನೇಲಿ ನೋಡಿದ್ದೆ ಬೆಂಗಳೂರಲ್ಲಿ, ಈ ಶ ಶನೀಶ್ವರ ಅನಿಸುತ್ತೆ, ಅದನ್ನು ಉಲ್ಟ ಮಾಡಿ ನೇತಾಕಿದ್ರು. ಅವ್ರನ್ನ ಕೇಳಿ ನಗಾಡ್ತಾ ಇದ್ದೆ, ಏನು ನಿನ್ನ ಗಂಡನ ಮುಖ ಕಾಣ್ತಾ ಗೊಂಬೆಯಲ್ಲಿ, ಅವನ ಪರಿಸ್ಥಿತಿಯು ಹಾಗೆ. ಇವಳು ಬೆಳಗ್ಗೆ ಎದ್ದು ಟಿ ವಿ ನೋಡ್ತಾ ಕೂತ್ರೆ ಮನೇಲಿ ರಂಗೋಲಿ ಹಾಕೋದು ಹೇಗೆ? ಅವಳು ಆರ್ ಅಲ್ವಾ, ಗೃಹಿಣಿ ಗೃಹ ಮುಚ್ಯತೆ ಅಂತ. ವಾಸ್ತು ಬಿಟ್ಟು ನಾವು ವಾಸ್ತವಕ್ಕೆ ಬರಬೇಕು. ಮನೆಗೆ ಮಹಾಲಕ್ಷ್ಮಿ, ಆ ಮನೆ ಹೆಂಗಸು, ಆ ಮನೆ ಹೆಣ್ಣು ಮುತ್ತೈದೆ ಅಂತ. ಸಹನೆ, ದಯೆ, ಲಜ್ಜೆ, ಭಯ, ಭಕ್ತಿ, ಈ ಐದು ಗುಣ ಒಂದು ಕಡೆ ಸೇರಿದ್ರೆ ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ, ಇದೇ ಐದು ಕೈ. ನಮ್ಮ ಶಬ್ದ ಶಾಸ್ತ್ರೀಯ ಭಾಷೆಯಲ್ಲಿ ಹೇಳಿದರೆ ಪಾನ, ಅಪಾನ, ವ್ಯಾನ, ಸಮಾನ, ಉದಾನ. ಈ ಐದು ಪ್ರಾಣವನ್ನು ತೆಗೆದು ಕೂರಿಸಿದ್ರೆ ಪ್ರಣವ ಆಗ್ತದೆ. ಅಕಾರ, ಉಕಾರ, ಮಕಾರ.
ಹಾಗಾಗಿ ನಮ್ಮ ಹಳ್ಳಿಯ ವೃದ್ಧಿ ಆಗಬೇಕು, ಇದೊಂದು ಕಡೆ ಸಂಭ್ರಮ ಆಗಬೇಕು, ಈ ಇದರಿಂದ ಒಂದು ರೆವಲ್ಯೂಷನ್ನು ಆಗಬೇಕು. ಹಿಂದೆ ಋಷಿಗಳು ದೇವಸ್ಥಾನ ಮಾಡಿದ್ದು ಎರಡು ಉದ್ದೇಶಕ್ಕೆ. ಒಂದು, ಅಲ್ಲಿ ತ್ರಿಕಾಲ ಆಹಾರ ಸಿಗುತ್ತೆ ಅಂತ. ಊರಲ್ಲಿ ಮಕ್ಕಳು ಹೊರಗೆ ಹಾಕಿದ್ದು ಗೊತ್ತಿತ್ತು ಅವರಿಗೆ, ಅಲ್ಲಿ ಅನ್ನದಾನ ಇರುತ್ತೆ ಅಂತ. ಕೊಳಗಳ ವ್ಯವಸ್ಥೆ ಮಾಡಿದರು. ತಮಿಳ್ನಾಡಿಗೆ ಹೋದರೆ ನೋಡ್ಬೋದು, ಉಳಿಲಿಕ್ಕೆ ವ್ಯವಸ್ಥೆ ಕಾರಣದಿಂದ ಬರೀ ದೇವಸ್ಥಾನ ಪೂಜೆಗೆ ಸೀಮಿತ ಆಗಿರಲಿಲ್ಲ, ಅಲ್ಲಿ ವಿದ್ಯೆ ಹೇಳಿಕೊಡ್ತಾ ಇದ್ರು. ಈಗ ನಾವು ಆ ಕೆಲಸಗಳನ್ನು ಮಾಡಬೇಕು. ನಮ್ಮ ನಮ್ಮ ಹಳ್ಳಿಯನ್ನು ಅಯೋಧ್ಯೆ ಮಾಡಲಿಕ್ಕಾಗತ್ತೆ ಯಾವಾಗ ನಾವೆಲ್ಲ ರಾಮನಾಮ ಹೇಳೋದ್ರ ಜೊತೆಗೆ ರಾಮನ ಹಾಗೆ ಬದುಕಬೇಕು. ನಾವು ರಾಮನವಮಿ ಮಾಡ್ತೀವಿ, ರಾಮನ್ ಜೈ ಶ್ರೀರಾಮ್ ಕೋಸುಂಬರಿ ಮಾಡ್ದ ಹೋದ ಮನೆ. ಅವನು ಬದುಕು ರಾಮನ ಹಾಗೆ ಇದೆಯಾ? ಇವತ್ತು ಬೆಳ್ಳಿ ತಂದರೂ ನಾವು ಧರಿಸ್ಲಿಲ್ಲ, ಅದು ನನ್ನ ಗುರುಗಳು ಭಗವಾನ್ರಿಗೆ ಹಾಕ್ಲಿಕ್ಕೆ ಹೇಳಿದೆ ಅದನ್ನು. ಯಾಕೆ ಅಂತ ಹೇಳ್ತೀನಿ, ಇದು ಪ್ರತಿಜ್ಞೆ ಮಾಡಿತ್ತು ಶ್ರೀನಿವಾಸ ಕಲ್ಯಾಣದಲ್ಲಿ, ಇನ್ನು ಚಿನ್ನ ಬೆಳ್ಳಿ ಧರಿಸಲ್ಲ, ಯಾರಿಗೋ ತೋರಿಸ್ಲಿಕ್ಕಲ್ಲ, ನೀನು ಕೊಟ್ಟ ಮಾತಿಗೆ ವಚನಭ್ರಷ್ಟ ಆಗಬೇಡ ಅಂತ. ಯಾವಾಗ ನಾವು ಮಾತು ನಮ್ಮ ನಡೆ ನುಡಿ ಒಂದೇ ಆಗುತ್ತೋ, ಅಲ್ಲಮರ ಹೇಳಿದಾಗ ಒಂದೇ ತಕಡಿ ಆಗುತ್ತೋ, ಅವತ್ತು ಜೀವನ ಬದಲಾಗ್ತದೆ. ಇಲ್ಲ ಈ ಸುಮ್ಮನೆ ಕ್ಲಾಪ್ಸ್ ಹೊಡಿಬೋದು, ಖುಷಿ ಪಡ್ಬೋದು. ಮತ್ತು ಇನ್ನೊಂದು ರಿಕ್ವೆಸ್ಟ್, ನಮ್ಮ ಲೈಫಲ್ಲಿ ಕಲಾವಿದರಿಗೆ, ಇವರೆಲ್ಲ ಇದ್ದಾರೆ ಇಲ್ಲಿ, ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ನಾವು ಅವರ ಮನೆಗೆ ಒಂದ್ಸಲಿ ಹೋಗಿ ನೋಡಬೇಕು, ಅವರ ಮನೆ ಪರಿಸ್ಥಿತಿ ಹೇಗಿದೆ. ನಮ್ಮೂರಿನ ಅಸೆಟ್ಗಳನ್ನು ನಾವು ಪ್ರೊಟೆಕ್ಟ್ ಮಾಡಬೇಕು, ಸರ್ಕಾರ ಬಂದು ಮಾಡಲಿ ಅಂತ ಹೇಳಲ್ಲ. ಸರ್ಕಾರ ಅಂದ್ರೇನು? For the people, from the people, to the people, democracy. ಈ ಡೆಮೋಕ್ರಸಿಗೆ ನಾವು ಬೆಲೆ ಕೊಡಲಿಲ್ಲ ಅಂದರೆ ಇನ್ಯಾವ ನಮ್ಮ ಅಜ್ಜ ಬಂದು ಕೊಡ್ತಾನಂತೆ ಅಲ್ವಾ? ನಾವು ಓಟ್ ಹಾಕಿ ಬರೋದಲ್ಲ. ನಿಮ್ಮ ಅಸೆಟ್ ಯಾರು? ಒಂದು ಹೆಣ್ಣು ಮನೇಲಿ ಮಾಡಿದ ತ್ಯಾಗ ಯಾರೂ ಮಾಡಿರಲ್ಲ, ಒಂದಿನನೂ ನಾವು ಅವಾರ್ಡ್ ಕೊಡಲ್ಲ ಅವರಿಗೆ, ಅಲ್ವಾ? ಅವಳು ಹೋಮ್ ಮಿನಿಸ್ಟ್ರ್ ಕೆಲಸನೂ ಮಾಡ್ತಾಳೆ, ಮಕ್ಕಳನ್ನು ಸರಿ ಮಾಡಲಿಕ್ಕೆ ಫಿನಾನ್ಸ್ ಮಿನಿಸ್ಟ್ರ್ ಕೆಲಸನೂ ಮಾಡ್ತಾಳೆ, ಮನೇಲಿ ಸಾಲ ಆದಾಗ ತನ್ನ ತಾಳಿ ಅಡ ಇಟ್ಟು ಗಂಡನನ್ನು ಹಾಸ್ಪಿಟ್ಲಿಂದ ಹೊರಗೆ ತರೋ ಕೆಲಸನೂ ಹೆಂಗಸರು ಮಾಡ್ತಾರೆ. ಯಾವತ್ತು ಗೌರವ ಕೊಟ್ಟಿದ್ದೀವಿ? ನಮ್ಮ ಹಣೆ ಬರ ಹೇಗಿದೆ ಅಂದರೆ ಮದರ್ಸ್ ಡೇ, ವುಮೆನ್ಸ್ ಡೇ, ಈ ಎಲ್ಲ ಡೇಗಳು ಮಾಡೋ ವ್ಯವಸ್ಥೆಯಲ್ಲಿ ಇದ್ದೀವಿ. ಯಾವ ಭಾರತೀಯ ಜೀವನವೇ ಇನ್ನೊಬ್ಬರಿಗೆ ಪಾಠ ಆಗಿತ್ತು, ಆ ಭಾರತ ತಂದೆ ತಾಯಿ ಜ್ಞಾಪಕ ಮಾಡ್ಕೊಳ್ಳಿಕ್ಕೊಂದಿನ, ಈಗ ಹೇಳಿದಾಗೆ ಜಕ್ಕಣಿಯನ್ನು ಜ್ಞಾಪಕ ಮಾಡ್ಕೊಳ್ಳೋಕೆ ಒಂದು ದಿನ ಅಲ್ವಾ? ನಾವೆಲ್ಲ ಹೆದರಿ ಹೋಗೋದು ಯಾಕೆ, ದೆವ್ವ ಆಗಿ ಕಾಡಿದ್ರೆ ಅಂತ. ನಾವು ಅವರಿದ್ದಾಗ ನೋಡ್ಕೊಳ್ಳಿಲ್ಲ ಅಲ್ವಾ? ಅಪ್ಪ ಸಿತ್ತಾಗೆಲ್ಲ ಅಳ್ತಾ ಇರ್ತಾರೆ. ನಮ್ಮಮ್ಮ ಕೇಳಿದ್ರು ಒಂದಿನ, ನೀನು ಯಾಕೆ ಅಳಲ್ಲ ಅಂತ. ನಾನು ಅಳೋಣ ಅಂತಿದ್ದೆ, ನೀನು ನಿಮ್ಮ ತಮ್ಮಂದ್ರೆಲ್ಲ ಅಜ್ಜನ ಚೈನು ಉಂಗುರೆಲ್ಲ ಬಿಚ್ಚಿಟ್ಟ ಮೇಲೆ ಅಳೋದು ಬೇಡ ಅನ್ನಿಸ್ತು. ಫ್ಯಾಕ್ಟ್ ಇದು ಮನೇಲೇ ನಡೆದಿತ್ತು. ಈ ಡ್ರಾಮಾ ಯಾವ ಕರ್ಮಕ್ಕೆ ಮಾಡ್ತೀರಿ? ಯಾರನ್ನು ತೋರಿಸ್ಲಿಕ್ಕೆ, ಯಾರನ್ನು ಮೆಚ್ಚುಗೆಗೊಳಿಸ್ಲಿಕ್ಕೆ?
ಸಿದ್ದೇಶ್ವರ ಸ್ವಾಮಿಗಳಿಗೆ ಪದ್ಮಶ್ರೀ ಬಂದಿತ್ತು ಬುಡಕ್ಕೆ, ಮುಟ್ಲಿಲ್ಲ ಅವರದನ್ನು. ಯಾಕೆ? ಯಾರು ಜ್ಞಾನವನ್ನೇ ಉಸಿರು ಅಂತ ಹೇಳ್ತಾರೋ ಅವರು ಯಾವ ಅವಾರ್ಡಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆ? ಅವರಿಗೆ ಭಗವಂತನ ದೊಡ್ಡ ರಿವಾರ್ಡ್ ಸಿಕ್ಕಿರುತ್ತೆ. ಈಗ ಅವನ ಭಾಷಣದಲ್ಲಿ ಹೇಳ್ದ, ಜ್ಞಾನದ ತಿಳಿಯ ಬೆಳಕು ಅಂತ ಶಬ್ದ ಚೆನ್ನಾಗಿತ್ತು. ಆ ಬೆಳಕು ಸಿಕ್ಕದವನಿಗೆ ಇಲ್ಲಿ ತಳಕು ಅವಶ್ಯಕತೆಯೇ ಇಲ್ಲ. ಆ ಬೆಳಕಿನ ಅನುಗ್ರಹ ನಮಗಾಗಬೇಕು ಕುವೆಂಪು ಹೇಳಿದಾಗ. ಅದಾಗೋದು ಯಾವಾಗ ಅಂದರೆ ನಾವೆಲ್ಲ ಒಮ್ಮತದಿಂದ ಸೇರಿ ಮಾಡಿದರೆ ಪ್ರೋಗ್ರಾಮ್ಸನ್ನು. ಸ್ವಲ್ಪ ನಾವೆಲ್ಲ ಬದಲಾಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಾರಾಯಣ.